ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ದಾನಿಯೇಲನ ಗ್ರಂಥ ಮೂರನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯ, Daniel chapter three verse twenty eight. ಆಗ ನೆಬೂಕದ್ನೆಚ್ಚರನು ಶದ್ರಕ್ ಮೇಶಕ್ ಅಬೇದ್ನೆಗೋ ಎಂಬವರ ದೇವರಿಗೆ ಸ್ತೋತ್ರವಾಗಲಿ. ಆತನು ತನ್ನ ದೂತನನ್ನು ಕಳುಹಿಸಿ ತನ್ನಲ್ಲಿ ಭರವಸವಿಟ್ಟು ರಾಜ ರಾಜ ಆಜ್ಞೆಯನ್ನು ಜಯಿಸಿ ತನ್ನನ್ನೇ ಹೊರತು ಇನ್ನಾವ ದೇವರನ್ನು ಸೇವಿಸಿ ಪೂಜಿಸಬಾರದೆಂದು ಸ್ವದೇಹಗಳನ್ನು ಮರಣಕ್ಕೆ ಒಪ್ಪಿಸುವ ತನ್ನ ಸೇವಕರನ್ನು ಉದ್ಧರಿಸಿದಾನಲ್ಲ. ಹಾಲೆಲೂಯ. ಒಂದು ನೆಬೂಕದ್ನೆಚ್ಚರ್ ಎಂಬ ಅರಸನು, ಬಾಬಿಲೋನ್ ದೇಶದ ಅರಸನು ಹೇಳುವಂತಹ ಮಾತು, ದೇವರನ್ನ ಸ್ತುತಿಸಿದ ಮಾತುಗಳು ನೋಡ್ರಿ, ಗಮನಿಸ್ರಿ. ಒಂದು ಉತ್ತಮವಾದ ಒಂದು ಮಾತುಗಳನ್ನು ನಾವು ನೋಡುತ್ತಾ ಇದ್ದೇವೆ. ಅವ್ರು ಹೇಳುತ್ತಾ ಇದ್ದಾನೆ, ಶದ್ರಕ್ ಮೇಶಕ್ ಎಂಬವರ ದೇವರಿಗೆ ಸ್ತೋತ್ರವಾಗಲಿ. ಆತನು ತನ್ನ ದೂತನನ್ನು ಕಳುಹಿಸಿ ತನ್ನಲ್ಲಿ ಭರವಸವಿಟ್ಟು ರಾಜಾಜ್ಞೆಯನ್ನು ಜಯಿಸಿ ತನ್ನನ್ನೇ ಹೊರತು ಇನ್ನ ಯಾವ ದೇವರನ್ನು ಸೇವಿಸಿ ಪೂಜಿಸಬಾರದೆಂದು ಸ್ವದೇಹಗಳನ್ನು ಮರಣಕ್ಕೆ ಒಪ್ಪಿಸಿದ ತನ್ನ ಸೇವಕರನ್ನು ಉದ್ಧರಿಸಿದಾನಲ್ಲ. ಹಾಲೆಲೂಯ. ನೋಡಿರಿ, ಈ ಅರಸನು ಈ ಮೂರು ವ್ಯಕ್ತಿಗಳನ್ನ ಬೆಂಕಿಯ ಕೆಂಡದಲ್ಲಿ ಹಾಕುತ್ತಾನೆ. ಆತನು ನಿಲ್ಲಿಸಿದ ಆ ಬಂಗಾರದ ಪ್ರತಿಮೆಯನ್ನ ಪೂಜಿಸಬೇಕು, ಅಡ್ಡ ಬೀಳಬೇಕು ಎಂಬುದಾಗಿ ಒಂದು ಕಟ್ಟಳೆಯನ್ನು ಹೊರಡಿಸುತ್ತಾನೆ. ಆಗ ಈ ಮೂರು ಫ್ರೆಂಡ್ಸ್, ಶದ್ರಕ್ ಮೇಶಕ್ ಅಬೇದ್ನೆಗೋ, ಇವರು ಮೂರು ಜನ ಆ ಒಂದು ಬಂಗಾರದ ಪ್ರತಿಮೆಗೆ ಅಡ್ಡ ಬೀಳುವುದಿಲ್ಲ. ಬೆಂಕಿ ಕೆಂಡವನ್ನು ಸಿದ್ಧ ಮಾಡುತ್ತಾರೆ. ಆ ಎರಡನೆಯ ಸಾರಿ ಆ ಬೆಂಕಿ ಕೆಂಡವನ್ನು ಏಳು ಪಟ್ಟು ಹೆಚ್ಚು ಮಾಡುತ್ತಾರೆ. ಅದ್ ಆಗಾದರೂ ಇವರು ಅಡ್ಡ ಬೀಳಲಿ ಭಯಪಟ್ಟು, ಬೆಂಕಿಯ ಕೆಂಡಕ್ಕೆ ಭಯಪಟ್ಟು, ಬೆಂಕಿಯ ಉಗ್ರಕ್ಕೆ ಭಯಪಟ್ಟು, ರಾಜನ ಆಜ್ಞೆಗೆ ಭಯಪಟ್ಟು ಇವರು ಅಡ್ಡ ಬೀಳುತ್ತಾರೆ ಎಂಬುದಾಗಿ ಇದನ್ನೆಲ್ಲ ತಂದು ಒಡ್ಡಿದಾಗಲೂ ಈ ಮೂರು ವ್ಯಕ್ತಿಗಳು ಆ ಪ್ರತಿಮೆಗೆ ಅಡ್ಡ ಬೀಳಲಿಲ್ಲ, ಪೂಜಿಸಲಿಲ್ಲ. ಅವರು ಹಾಗೆಯೇ ನಿಂತಿದ್ದರು. ಅವರು ಹೇಳಿದರು, ತನ್ನ ನಮ್ಮ ಸ್ವಂತ ದೇಹಗಳು ಬೆಂಕಿ ಕೆಂಡಕ್ಕೆ ಗುರಿಯಾದರೂ, ಸ್ವಂತ ದೇಹವನ್ನು ಮರಣಕ್ಕೆ ಒಪ್ಪಿಸಿಕೊಟ್ಟರು ಪರವಾಗಿಲ್ಲ, ನಾವು ನಮ್ಮ ದೇವರನ್ನು ಹೊರತು ಬೇರೆ ಯಾವ ಪ್ರತಿಮೆಗೂ ಅಡ್ಡ ಬೀಳುವುದಿಲ್ಲ ಎಂಬುದಾಗಿ ನಿಂತರು. ಆ ದೇವರು ತನ್ನ ದೂತನನ್ನು ಕಳುಹಿಸಿ ಇವರನ್ನು ಕಾಪಾಡಿದನು, ಉದ್ಧಾರ ಮಾಡಿದನು. Hallelujah. He delivered them. Hallelujah. He brought them out. ಅವನು ಹೇಳುತ್ತಾ ಇದ್ದ ಮೂವತ್ತನೇ ವಾಕ್ಯವು ನೋಡುವಾಗ ಕೆಳಗಡೆ ಹೇಳುತ್ತಾ ಇದ್ದಾನೆ, ಅವರಿಗೆ ಬಾಬೆಲ್ ಸಂಸ್ಥಾನದಲ್ಲಿ ಉನ್ನತ ಪದವಿಗೆ ತಂದನು. ಹಾಲೆಲೂಯ.
ಎಷ್ಟು ಉನ್ನತವಾಗಿ ಬೆಂಕಿ ಕೆಂಡವನ್ನು ಹೆಚ್ಚು ಮಾಡಿದರು, ಎಷ್ಟು ಹೆಚ್ಚಾದ ಪನಿಷ್ಮೆಂಟ್ ಡಿಕ್ಲೇರ್ ಮಾಡಿದರೂ ಈ ಮೂರು ಜನ ಮಾತ್ರ ಬಗ್ಗಲೇ ಇಲ್ಲ. ಆದ ಕಾರಣ ಅವರು ರಕ್ಷಿಸಲ್ಪಟ್ಟರು. ರಕ್ಷಿಸ ದೇವರು ರಕ್ಷಿಸಿದ್ದು ಮಾತ್ರವಲ್ಲ, ಅವರನ್ನು ಉನ್ನತ ಪದವಿಗೆ ಏರಿಸಿದರು. God promoted them. ನಿಮಗೆ ವಿರೋಧವಾಗಿ ಎಷ್ಟೇ ಎತ್ತರವಾಗಿ, ಎಷ್ಟೇ ಉನ್ನತವಾಗಿ, ಎಷ್ಟೇ ಅಧಿಕವಾಗಿ, ಗಾಢವಾಗಿ, ಆಳವಾಗಿ ಬೆಂಕಿಯೋ ಗವಿಯೋ ಸೆರೆಯೋ ಏನೇ ಬರಲಿ, ಅದಕ್ಕಿಂತ ದೊಡ್ಡವರು ನಿಮ್ಮನ್ನು ಬಿಡಿಸಬಲ್ಲವರಾಗಿರುವ ದೇವರು. ಅರಸನು ಹೇಳುತ್ತಾ ಇದ್ದಾನೆ, your god, ಯಾವ ದೇವರಿಗೋಸ್ಕರ ನಿಮ್ಮ ಸ್ವದೇಹವನ್ನು ಮರಣಕ್ಕೆ ಒಪ್ಪಿಸಿಕೊಟ್ಟಿದ್ದೀರೋ, ಇನ್ಯಾವ ದೇವರನ್ನು ಅಡ್ಡ ಬೀಳುವುದಿಲ್ಲ ಎಂದು ನೀವು ನಿಂತರು, ಆ ದೇವರು ನಿಮ್ಮನ್ನು ಬಿಡಿಸಿದಾನಲ್ಲ. Has he not delivered? ಸ್ವಲ್ಪ ಮುಂಚೆ ಹೇಳಿದರು, who will deliver you? ನನ್ನ ಕೈಯಿಂದ ನಿನ್ನನ್ನು ನಿಮ್ಮನ್ನು ಬಿಡಿಸಬಲ್ಲ ದೇವರು ಯಾರು ಎಂಬುದಾಗಿ ಕೂಡ ಅವನು ಒಂದು ವಾಕ್ಯದಲ್ಲಿ ಅಂದರೆ ಹೇಳುತ್ತಾನೆ. ಈ ಮೂರನೇ ಅಧ್ಯಾಯದಲ್ಲಿ ಆರಂಭದಲ್ಲಿ ನೋಡುವಾಗ ಅವನು ಹೇಳುತ್ತಾ ಇದ್ದಾನೆ, ನಿಮ್ಮನ್ನು ನನ್ನ ಕೈಯೊಳಗಿಂದ ಬಿಡಿಸಬಲ್ಲ ದೇವರು ಯಾರು? ಹದಿನೈದನೇ ವಾಕ್ಯ, ಮೂರನೇ ಅಧ್ಯಾಯ. Who which God will save you? Which God will save you? Who will deliver you? ಬಿಡಿಸಬಲ್ಲ ದೇವರು ಯಾರು? Who is able to deliver you? ಈಗ ಅವರೇ ಹೇಳ್ತಾ ಇದೆ, ಅದೇ ಬಾಯಿ ಅದೇ ಬಾಯಿ ಹೇಳುತ್ತಾ ಇದೆ, ನಿಮ್ಮನ್ನು ಬಿಡಿಸಬಲ್ಲವನು ನಿನ್ನನ್ನು ಉದ್ಧರಿಸಿದಾನಲ್ಲ, ನನ್ನ ಬಿಡಿಸಿದಾನಲ್ಲ, ತಪ್ಪಿಸಿದಾನಲ್ಲ, ನನ್ನ ಕೈ, ನನ್ನ ಆಜ್ಞೆ, ನನ್ನ ರೌದ್ರ, ನನ್ನ ದ್ವೇಷ, ನನ್ನ ಕೋಪ, ನನ್ನ ಅಗ್ನಿ ಕೆಂಡ ಏಳು ಪಟ್ಟು ಜಾಸ್ತಿ ಮಾಡಿದರು ನಿಮ್ಮ ದೇವರು ನಿಮ್ಮ ದೂತನನ್ನು ಕಳುಹಿಸಿ. ಹಾಲೆಲೂಯ. ಎಂಥ ಮಾತುಗಳು, ಎಂಥ ಧೈರ್ಯ, ಎಂಥ ಸಾಕ್ಷಿ, ಎಂಥ ದೃಢ ವಿಶ್ವಾಸ, ಎಂಥ ಹಾಲೆಲೂಯ ಅರಿಕೆ. They declared, hallelujah, the boldness inside them. Hallelujah. What a courage for God. ಎಂಥ ಪ್ಯಾಷನ್, ಎಂಥ ವೈರಾಗ್ಯ. ಯೋಚನೆ ಮಾಡೋಣ, ಇದು ನಮ್ಮ ಒಳಗಡೆ ಬರಲಿ ದೇವರೇ, ನಮಗೂ ಕೊಡು ಸ್ವಾಮಿ, ಈ ವರ್ಷದಲ್ಲಿ ಕೊಡಪ್ಪ. ಹಾಲೆಲೂಯ. ನೀವು ಯಾ ಎಷ್ಟರ ಮಟ್ಟಿಗೆ ನಮ್ಮ ಮೇಲೆ ವೈರಾಗ್ಯವಾಗಿ, ಎಷ್ಟರ ಮಟ್ಟಿಗೆ ನಮ್ಮ ಮೇಲೆ ಅಕ್ಕರೆಯಾಗಿ, ಎಷ್ಟರ ಮಟ್ಟಿಗೆ ನಮ್ಮನ್ನು ಬಿಡಿಸುವುದಕ್ಕಾಗಿ, ಎಷ್ಟರ ಮಟ್ಟದಲ್ಲಿ ಬೆಂಕಿ ಕೆಂಡ ಹೆಚ್ಚಾದರೂ, ಅರಸನ ಆಜ್ಞೆ, ಅರಸನ ಕೋಪ ದೊಡ್ಡದಾಗಿದ್ದರೂ ಅಪ್ಪ ದೇವರೇ, ನೀನು ನಮ್ಮನ್ನು ಬಿಡಿಸಬಲ್ಲವನಾಗಿರ್ತಿ. ಯಾ ಅದೇ ವೈರಾಗ್ಯ ನಮಗೆ ಕೊಡಪ್ಪ, ಅದೇ ನಂಬಿಕೆ ನಮಗೆ ಕೊಡಪ್ಪ. ನಿನ್ನು ನನ್ನ ಮೇಲಿಟ್ಟಿರುವ ಪ್ರೀತಿಯ ಹಾಗೆ ನಮಗೂ ನಿಮ್ಮ ಮೇಲೆ ಪ್ರೀತಿ ಬರಲಿ, ವೈರಾಗ್ಯ ಬರಲಿ, ಈ ವರ್ಷದಲ್ಲಿ ಹೆಚ್ಚಾಗಲಿ ಏಸಪ್ಪ, ಹೆಚ್ಚಾಗಲಿ ಏಸಪ್ಪ. ನಮಗೆ ಬಲ ಪಡು ಕೊಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ಈ ಮೂರು ಸ್ನೇಹಿತರು, ಮೂರು ದೇವರ ಭಕ್ತರು, ದೇವರ ಸೇವಕರು ಯಾವ ರೀತಿಯಾಗಿ ತೋರಿಸಿದರು ಜಗತ್ತಿಗೆ. ಬಾಬಿಲೋನ್ ಮಹಾಸಂಸ್ಥಾನ, ಆ ಅರಸನು ಹೇಳುವ ಕಾರ್ಯ ನೋಡಿ, ದೇವರು ನಿಮ್ಮನ್ನು ಉದ್ಧಾರ ಮಾಡಿದ್ದಾರೆ ಎಂಬುದಾಗಿ ಅವನಿಗೆ ಆಶ್ಚರ್ಯವಾಯಿತು. He was so surprised and shocked that he promoted them. ಅವರನ್ನು ಉದ್ಧರಿಸಿದನು. ಇವತ್ತು ಈ ಕಾರ್ಯ ನಿಮ್ಮ ಜೀವನದಲ್ಲಿಯೂ ದೇವರು ಮಾಡುತ್ತಾರೆ ಖಂಡಿತ. ಈ ವರ್ಷ, ಈ ತಿಂಗಳು ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.